ಸ್ಟಿಲ್ ಇಂಕ್ವೈರಿ ಸ್ಟೇಜ್ನಲ್ಲಿ ಇದೆ. ಈಗ ನಾನು ಜಸ್ಟ್ ಇಂಕ್ವೈರಿ ಮಾಡ್ತಾ ಇದ್ದೇನೆ ಈಗ. ಬಟ್ it is some ಈಗ ಬ್ಲಡ್ ಟೆಸ್ಟ್ ರಿಪೋರ್ಟ್ ಬಂದಿಲ್ಲ. KMCನಲ್ಲಿ ವಿಕ್ಟಿಮ್ is admitted. So ಅದು ಬಂದಾದಮೇಲೆ ಅವರು ಯಾವ ಥರ ಡ್ರಗ್ಸ್ ಇದೆ ಗೊತ್ತಾಗುತ್ತೆ. ಮತ್ತು ಅವರು ಎಲ್ಲಿಂದ ತಂದಿದ್ದಾರೆ ಅವರು ಕೂಡ ಇಂಕ್ವೈರಿನಲ್ಲಿ ಅದು ಗೊತ್ತಾಗುತ್ತೆ. ಬಂದ ತಕ್ಷಣ ನೀವು ಮಾಹಿತಿ ಕೊಡ್ತೀನಿ.
ಅವನು ಪೆಡ್ಲರ್ ಏನಾದರೂ ಆಗಿದ್ರೆ?
ಏನು ಪೆಡ್ಲರ್ ಅದು we cannot say right ನಾವು, ಬಟ್ ಯಾವುದೇ ಕಾರಣಕ್ಕೆ ರೂಲ್ ಔಟ್ ಮಾಡಲಿಕ್ಕೆ ಏನೂ ಆಗಲ್ಲ. ಬಿಲ್ ತನಿಖೆಯಲ್ಲಿ ಅದು ಕೂಡ ಗೊತ್ತಾಗುತ್ತೆ. ಯಾರನ್ನು ಪೆಡ್ಲರ್ ಕೊಟ್ಟಿದ್ದರು, ಎಲ್ಲಿಂದ ತಂದಿದ್ದರು, ಅದು ಕೂಡ ತನಿಖೆಯಲ್ಲೇ ಬರುತ್ತೆ.
ಒಬ್ಬರೇ ಇದ್ರ ಅಥವಾ ಇನ್ಯಾರೇನಾದ್ರು ಬೇರೆಯವರು ಏನಾದ್ರು ಈ ಪ್ರಕರಣದಲ್ಲಿ ಇದ್ದಾರೆ ಸಹಕಾರ ಮಾಡಿದವರು?
ಕಂಪ್ಲೇಂಟ್ ಪ್ರಕಾರ, FIR ಪ್ರಕಾರ ಅಲ್ತಾಫ್ ಮೇನ್ ಪರ್ಸನ್, ಅವ್ರನ್ನ ಅತ್ಯಾಚಾರ ಮಾಡಿದ್ರು. ಇಬ್ರು ಜನ ಕಂಪ್ಲೇಂಟ್ ಪ್ರಕಾರ ಬಿಯರ್ ಪರ್ಚೇಸ್ ಮಾಡಿಕೊಂಡು ಕೊಟ್ಟರು. ಸೊ ಅದು ಯಾರು ಒಂದು ಜನ ಆಲ್ರೆಡಿ ಡಿಟೈನ್ ಆಗಿದೆ, ಇನ್ನೊಂದು ಯಾರು ಜನ ಇದೆ ನಾನು ಇನ್ಕ್ವೈರಿನಲ್ಲಿ ಮಾಡ್ತೀನಿ. ಅದು ಒಬ್ಬನೇ ಬಂದಿದ್ರು ಮತ್ತೆ ಅಥವಾ ಬೇರೆ ಜನ ಬಂದಿದ್ರು, ಅದು ಇನ್ಕ್ವೈರಿ ಸ್ಟೇಜ್ನಲ್ಲಿ ಇದೆ.
ಸರಿ, ಹಿಂದೂ ಸಂಘಟನೆಗಳು ಮಾಡ್ತಿರೋದು ಒಬ್ಬನೇ ಮಾಡಿರೋದಲ್ಲ, ಗ್ಯಾಂಗ್ ರೇಪ್ ಆಗಿದೆ ಅನ್ನೋದನ್ನ ಮತ್ತೆ ಮತ್ತೆ ಆಗ್ರಹ ಮಾಡ್ತಿದ್ದಾರೆ, ಆರೋಪ ಮಾಡ್ತಿದ್ದಾರೆ.
ಬಟ್ ಹಾಂ. ಸಿ, FIR ಪ್ರಕಾರ, FIR ನೋಡಿದರೆ ಗ್ಯಾಂಗ್ ರೇಪ್ಗೆ ಇಂಗ್ರೀಡಿಯೆಂಟ್ಸ್ ಬೇರೆ ಇದೆ. ಬಟ್ FIR ನೋಡುವಾಗ ಅದರಲ್ಲಿ ಅದು ಅತ್ಯಾಚಾರ ಪ್ರಕರಣ ಅವರು ಮಾಡಿದರು ಅಂತ ಅದ್ರ ಬಗ್ಗೆ ಹೇಳ್ತಾ ಇದ್ರು. ಬಟ್ ಹುಡುಗಿಗೆ ಸ್ಟೇಟ್ಮೆಂಟ್ ಕೂಡ ಈಗ ಸ್ಟೇಟ್ಮೆಂಟ್ ಸ್ಥಿತಿ ಕೊಡ್ಲಿಕ್ಕೆ ಸ್ಥಿತಿನಲ್ಲಿ ಇಲ್ಲ. ಸೊ the victim statement ಆದಮೇಲೆ ಅದು ಗೊತ್ತಾಗುತ್ತೆ. So that again we cannot, because in ಡಾಕ್ಟರ್ಗೆ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ. ಸೊ ಡಾಕ್ಟರ್ ಅವರು ಈಗ ತುಂಬ ವಿಕ್ಟಿಮ್ ಆಂಕ್ಷಿಯಸ್ ಸ್ಟೇಟ್ನಲ್ಲಿದೆ ಆ್ಯಂಡ್ ಅದು ಸ್ಟೇಬಲ್ ಆದಮೇಲೆ ಸ್ಟೇಟ್ಮೆಂಟ್ ಕೊಡ್ತಾರೆ.